ಜವಾಬ್ದಾರಿಯುತ ಚಿನ್ನ ಮತ್ತು ವಜ್ರಾಭರಣಗಳ ವ್ಯಾಪಾರ ಹೊಂದಿರುವಂತಹ malabar gold ಮತ್ತು ಡೈಮಂಡ್ ಸಂಸ್ಥೆ ಬೆಂಗಳೂರಿನ ನ್ಯೂ ಬಿಇಎಲ್ ರಸ್ತೆಯಲ್ಲಿ ತನ್ನ ಹೊಸ ಶೋರೂಮ್ ಆರಂಭ ಮಾಡಿದೆ. ಈ ಹೊಸ ಶೋರೂಮ್ ಅನ್ನು ಸ್ಯಾಂಡಲ್ವುಡ್ ನಟಿ ರುಕ್ಮಿಣಿ ವಸಂತ್ ಅವರು ಉದ್ಘಾಟನೆ ಮಾಡಿದ್ದಾರೆ. ನ್ಯೂ ಬಿಇಎಲ್ ರಸ್ತೆಯ ಆರ್ಎಂವಿ ಎರಡನೇ ಹಂತದಲ್ಲಿ ಈ ಶೋರೂಮ್ ಆರಂಭ ಮಾಡಲಾಗಿದ್ದು, ಮಲಬಾರ್ ಶೋರೂಮ್ ಮೈ ಬೆಂಗಳೂರಿನ ಇಪ್ಪತ್ತೆರಡನೇ ಮತ್ತು ಕರ್ನಾಟಕದ ನಲವತ್ತ್ಮೂರನೇ ಶೋರೂಮ್ ಆಗಿದೆ. ಇದೇ ಸಂದರ್ಭದಲ್ಲಿ Managing Director India Operations Asher, Group Executive Director ಶರೀಜ್ V S, ಕರ್ನಾಟಕದ ರೀಜನಲ್ ಹೆಡ್ ಫಿಲ್ಸರ್ ಬಾಬು, ನಿರ್ವಹಣಾ ತಂಡದ ಸದಸ್ಯರು ಸೇರಿದಂತೆ ಗಣ್ಯರು, ನಿಷ್ಠಾವಂತ ಗ್ರಾಹಕರು ಮತ್ತು ಹಿತೈಷಿಗಳು ಹಾಜರಿದ್ದರು. ಉನ್ನತ ಆಭರಣ ಶಾಪಿಂಗ್ ಅ- ಅನುಭವವನ್ನು ನೀಡೋದಕ್ಕೆ ಈ ಶೋರೂಮ್ ವಿನ್ಯಾಸಗೊಳಿಸಲಾಗಿದೆ. ಸೊಗಸಾದ ಒಳಾಂಗಣ ಮತ್ತು ಗಮನ ನೀಡುವಂತಹ ಸೇವೆಯೊಂದಿಗೆ ಶೋರೂಮ್ ಕ್ಲಾಸಿಕ್ ಚಿನ್ನ, ಬೆರಗುಗೊಳಿಸುವಂತಹ ವಜ್ರಗಳು, ಸೊಗಸಾದ ಪೋಲ್ಕಿ, ಅನ್ಕಟ್ ವಜ್ರಗಳು ಮತ್ತು ರೋಮಾಂಚಕ ರತ್ನದ ಕಲ್ಲುಗಳು ಸೇರಿದಂತೆ ಸೂಕ್ಷ್ಮ